Hi friends, Uma Guru village blog ಸ್ವಾಗತ. ಇವತ್ತು ಬೆಳಗ್ಗೆನೆ ಗೋಕುಲ್ ಬೇಗ ಎದ್ಬಿಟ್ಟು ಟೀ ಎಲ್ಲ ಕುಡಿದ್ವಿ. ಅವಾಗ ತಾನೇ ಅಪ್ಪ ಕೋಕಾ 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 ಅಂತ ತೋರಿಸ್ತಿದ್ದ. ಅದಕ್ಕಾಗಿ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯ್ತಲ್ವಾ, ಇನ್ನೂ ಸ್ಟಾರ್ಟ್ ಆಗೋದು ನೆಕ್ಸ್ಟ್ ವಾರ ಆಗುತ್ತೆ. ಅದಕ್ಕೆ ಅಷ್ಟು ಒಳಗಡೆನೆ ಚಿಕನ್ ತಿಮ್ಮನ ಅಂದ್ಕೊಂಡು ಗೋಕುಲ್ನ ನಾನು ಕರ್ಕೊಂಡು ಇವಾಗ ಚಿಕನ್ ತಗೊಬರೋಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಚಿಕನ್ ತರೋಣ ಅಂದ್ಕೊಂಡ್ವಿ, ಇಲ್ಲಿ ನೋಡಿದ್ರೆ ಬೆಳಗ್ಗೆದ ಟಿಫನ್ ಬೇರೆ ಮಾಡಿರಲಿಲ್ಲ. ಚಿಕನ್ ತಗೊಬಂದು ರೆಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಮನೆಗೆ ಟಿಫನ್ ಮಾಡಿದರು. ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಗೋಕು ಬಾಯ್. ಉಮಾ ನೋಡಿ, ಉಮಾನು ಇವಾಗ ತಾನೇ ಟಿಫನ್ ಮಾಡ್ತಾಯಿದ್ವಿ. ಉಮಾ ಆಯ್ ಮಾಡು. ಏನೇನು ಅಡುಗೆ ಐತೆ?
ಅನ್ನ, ಸಾರು, ರೊಟ್ಟಿ, ಕರ್ಜಿಕಾಯಿ.
ಹಾಂ ಸರಿ ಫ್ರೆಂಡ್ಸ್, ಊಟ ಮಾಡಿ ಚಿಕನ್ ಅಂಗಡಿ ಹತ್ರ ಸಿಗೋಣ ಫ್ರೆಂಡ್ಸ್. ಹೆಂಗೆ ಕೊಯ್ಯೋದು ಕೋಕ? ಹಂಗೆ ಕೊಯ್ತಾರ? ಹೋಗಿ ತಗೊಬರೋಣ ಕೋಕ. ಎದ್ದಾಳು ಮತ್ತೆ ಚಪ್ಪಲಿ ಹಾಕ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೇ ಬಂದಿರೋದು ಕೋಳಿ ತಗೊಳೋದು. ಯಾವಾಗ ಬಂದ್ರೂ ಇಲ್ಲೇ ತಗೊಳೋದು ಕೋಳಿ. ಅವಾಗ ನಮ್ಮ ಕೋಳಿ ಹಾಕಿದ್ದಾರೆ, ಎರಡು ಕೆ ಜಿ ಬರ್ತದೆ. ಅದು ಕಟ್ ಮಾಡ್ತಲೂ ಅದು ಎಷ್ಟು ಬರುತ್ತೋ ಗೊತ್ತಿಲ್ಲ. ಫ್ರೆಂಡ್ಸ್, ನಮ್ಮ ಗೋಕುಲ್ ನೋಡಿ ಮ್ಯಾಗಡೆ ಕತ್ಬಿಟ್ಟೇನೆ ಚಿಕನ್ ಕೋಳಿ ನೋಡೋಕ್ಕೆ. ಏನಪ್ಪ ಕೋಕ ಅಂದ್ರೆ ಅಷ್ಟಿಷ್ಟನೇ ನಿಂಗೆ? ಹಾಂ, ಕೊಯ್ಯೋದು ಹಂಗೆ ತೋರಿಸು. ಫ್ರೆಂಡ್ಸ್, ಕ್ಲೀನ್ ಮಾಡ್ತಾ ಇದ್ದಾರೆ ಅವಾಗ. ಬೈಲರ್ ಆದರೆ ಬೇಗ ಆಗುತ್ತಲ್ಲಣ್ಣ, ಫಾರಮ್ ಆದರೆ ಬರೋದೆಲ್ಲ ಲೇಟ್ ಅದು. ನಾವು ಯಾವಾಗ ಮಾಡಿದ್ರೂ ಬರ್ನಿಂಗ್ ಸ್ಕಿನ್ ಔಟ್ ಮಾಡಲ್ಲ, ಬರ್ನಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ ಎಲ್ಲಿಗೆ ಆಯ್ತು ರು ಚೀಚಿ. ಫ್ರೆಂಡ್, ಚಿಕನ್ ಕಟ್ ಮಾಡಿಸ್ಕೊಂಡೆ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಗೋಕುಲ್ ಚಿಕನ್ ಇಟ್ಕೊಂತಾನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ತಾನೇ ಚಿಕನ್ ತಗೊಂಡು ಬರ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗೋಕುಲ್ಗೆ ಹಿಡ್ಕೊಳಕ್ ಆಗ್ತಾ ಇಲ್ಲ, ಒಂದು ಬೆಳ್ಳಗಾಯ ಅದು ಸ್ನಾ ಸಾಧನೆ ಮಾಡಿ ಹಿಡ್ಕೊಂಡು ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ಇವಾಗ ಟೈಮ್ ಅವಾಗ ನಾಲ್ಕು ಮುಕ್ಕಾಲಾಗೈತೆ. ಇವಾಗೆಲ್ಲ ಚಿಕನ್ಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪುದೀನ ಎಲ್ಲ ಮಿಕ್ಸಿಗೆ ಹಾಕಬೇಕು, ಎಲ್ಲ ಕಟ್ ಮಾಡ್ಕೋಬೇಕು. ಇವಾಗ ನಾನು ಒಬ್ಬನೇ ಮಾಡಬೇಕು, ಏನು ಮಾಡೋದು ಮಾಡೋಣ. ನಮ್ಮ ಗೋಕುಲ್ ಬೇರೆ ಊಟ ಮಾಡ್ತಾ ಇದ್ದಾನೆ. ಹಾಯ್ ಮಾಡು ಗೋಕುಲ್. ನಮ್ಮ ಉಮಾನು ಸಹ ಸಪೋರ್ಟ್ ಮಾಡ್ತೈತೆ ಫ್ರೆಂಡ್ಸ್. ಬೇಗ ಅಡುಗೆ ಮಾಡ್ಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಟೊಮಾಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಅಲ್ಲಿದೆ, ಎಲ್ಲ ಬಿಡಿಸ್ಕೊಬಿಟ್ಟು ಮಿಕ್ಸಿಗೆ ಹಾಕೋಬೇಕು. ಬೆಳ್ಳುಳ್ಳಿ ಬೇರೆ ಇಲ್ಲಿದೆ. ಚಿಕನ್ ಇವಾಗ ತಾನೇ ತೊಳ್ಕೊಂಡ್ರು, ಉಪ್ಪು ಹಾಕಿರೆ, ಚಿಕನ್ ಹಾಕಿರೆ, ಇವಾಗ ಮಸಾಲೆ ಹಾಕಿದ್ರು, ಮಿಕ್ಸಿಗೆ ಹಾಕಿರೋದು. ಗೋಕುಲ್ ನೋಡಿದ್ರೆ ತೀಟ್ಕೆ ಮಾಡ್ತಾ ಇದ್ದಾನೆ ಅವಾಲಿದ್ದ.
ಬಿಸಿನೀರು.
ಇವಾಗ ಇದನ್ನು ಫುಲ್ ಮಿಕ್ಸ್ ಮಾಡಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಅದು ಮಿಕ್ಸ್ ಇದು ಮಿಕ್ಸ್ ಮಾಡ್ತಾಯಿದ್ರೆ ಸ್ಮೆಲ್ಲು ಇನ್ನೂ ಇವಾಗ ಸ್ಮೆಲ್ ಬರೋಲ್ಲ, ಅಲ್ಲಿ ಕುದಿಬೇಕಾದ್ರೆ ಸ್ಮೆಲ್ ಬರುತ್ತೆ. ಈಗ ಗ್ರೇವಿ ಥರ ಮಾಡ್ತಾಯಿದ್ದೀವಿ ಉಮ್ಮ. ಉಮ್ಮಂಗೆ ತುಂಬ ಕೋಲ್ಡ್ ಆಗಿಬಿಟ್ಟಿದೆ.
ಏನು?
ಬಿಸಿನೀರು.
ಆರವ.
ನೋಡಿ ಗೋಕು, ಅದೇನಪ್ಪ ಬಂಗಾರಿ? ಏ ತೋರ್ಸು ಕೈಯಾಗೆ, ಹೆಂಗೆ ಕಟ್ ಮಾಡಿದ್ದ ಅಲ್ಲಿ ತೋರ್ಸು ಕೈಯಾಗೆ. ಹ್ಞೂ ಹಂಗೆ ಚೀಚಿ ಕೊಟ್ಟಿದ್ರಾ? ಫುಲ್ ಎಲ್ಲ ಮಿಕ್ಸ್ ಆಯಿತು ಫ್ರೆಂಡ್ಸ್. ಇವಾಗ ತಾನೇ ಕುಕ್ಕರು ಇಕ್ಕೈತೆ ಒಲೆ ಮೇಕೆ.
ಸರಿ, thanks.
ಬೆಳ್ಳುಳ್ಳಿ ರುಬ್ಬೈತೆ ಇವಾಗ ತಾನೆ. ರುಬ್ಬೈತಂದ್ರೆ ಆ ಥರ ಏನಲ್ಲ, ಸುಮ್ಕೆ ಹಂಗೆ.
ನೀ ಅಪ್ಪಿ ದೂರ ಸರಿ ಅಪ್ಪಿ, ನೀನು ನೋಡ್ಕೊಂಡು ಎಲ್ಲ ಚೆಲ್ಲೋಯ್ತದೆ.
ಈರುಳ್ಳಿ ಹಾಕ್ತು, ಹಸಿಮೆಣ್ಸಿನ್ಕಾಯಿ ಹಾಕೈತಿ.
ಗೋಕು
ಇವಾಗ ನಮ್ಮ ಗೋಕುಲ್ ತೀಟ್ಕೆ ಮಾಡ್ತಾನೆ ಇದೆ ನಾವು ಅಲ್ಲಿದ್ದ, ಅಪ್ಪ ಎತ್ಕ ಅಪ್ಪ ಎತ್ಕ ಅಂತ. ನೋಡಿ ಇಲ್ಲಿ ಒಲೆ ಇಷ್ಟೇ ಎಷ್ಟೈತೆ ಜಾಗ. ಐದು ನಿಮಿಷ ಆಯಿತು ಫ್ರೆಂಡ್ಸ್, ರೋಷ ಆಗೈತೆ. ಇವಾಗ ಪುದೀನ ಹಾಕ್ತಾ ಇದ್ದಾರೆ, ಕೊತ್ತಿಮೀರಿ ಹಾಕ್ತಾ ಇದ್ದಾರೆ, ಫುಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವಾಗ ಟೊಮೊಟೊ ಹಾಕ್ತಾ ಇದ್ದಾರೆ ನೋಡಿ. ಅಲ್ಲಿ ಫ್ರೈ ಆಗ್ತಾ ಇದ್ದಾರೆ, ಇನ್ನೂ ಮಸಾಲೆ ಏನು ಹಾಕಿಲ್ಲ. ಅದು ನೋಡ್ತಿದ್ರೇ ಒಂಥರ ಘಮ ಘಮ ಅಂತ ಐತೆ. ಅಂದರೆ ಇದಕ್ಕೆಲ್ಲ ಈ ಸತಿ ಹೊಸ್ದಾಗಿ ಈ ತ
ಶುಂಠಿ ಬೆಳ್ಳುಳ್ಳಿ ಚಿಕನ್ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಇದಕ್ಕೆ ಹಾಕೋದು.
ಇವಾಗ ಉಮಾ ಹೊಸ್ದಾಗಿ ಇದು ಮಾಡ್ತಾ ಇರೋದು, ಬೇಗ ಆಗುತ್ತೆ.
ಬೇಗನೂ ಆಗುತ್ತೆ, ಮತ್ತೆ ಉಪ್ಪು ಖಾರ ಹಿಡಿತದೆ.
ಇನ್ನೊಂದು ಇದ್ರಾಗೆ ಬೈಲರ್ ಅಲ್ವಾ, ನಾರು ನಾರು ಇರೋದಿಲ್ಲ.
ಉಪ್ಪು ಖಾರ ಚೆನ್ನಾಗಿ ಹಿಡಿತದೆ.
ಅಂದರೆ ಈ ಥರ ಮಾಡಿದ್ರೆ ನಾರು ಅಷ್ಟೊಂದು ಸಿಗಲ್ಲ. ಈ ಸತಿ ನೋಡಬೇಕು, ಟ್ರೈ ಮಾಡಬೇಕು.
ಎಳೆ ಕೋಳಿ ಆದರೆ
ಎಳೆದೆ ಕೋಳಿ
ಸಿಗಲ್ಲ, ನಾರು ಇರಲ್ಲ. ಬಲ್ತಿರೋದು ಮಾತ್ರ ಸ್ವಲ್ಪ ನಾರು ಬರುತ್ತೆ.
ಫುಲ್ ರೋಷ ಆಯಿತು, ಒಂದು ಐದು ನಿಮಿಷ ಆಯ್ತು ಅವಾಗೆ. ಗೋಕುಲ್ ಜಾಸ್ತಿ ಹೊತ್ತು ಎತ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಚೇರ್ ಮ್ಯಾಗ ಇಕ್ಕಿದ್ದೀನಿ, ಚೇರ್ ಮ್ಯಾಗ ಕುಂಡ್ರಸಿದ್ದೀನಿ. ಅವ್ನು ನೋಡಿದ್ರೆ ಎತ್ಕೊಂಡ್ರೆ ಚೀಚಿ ಚೀಚಿ ಅಂತ ಇದ್ದಾನೆ.
ಸುಮ್ಮನೆ ಬೆಳ್ಳುಳ್ಳಿ ಟೇಸ್ಟ್ ಒಂದೊಂದು
ಇವಾಗ ಬೆಳ್ಳುಳ್ಳಿ ಹಾಕೈತೆ ಮ್ಯಾಗಡೆ. ಇವಾಗ ಹಾಕ್ತಾ ಇದಾರೆ ನೋಡಿ ಫ್ರೆಂಡ್ಸ್ ಚಿಕನ್. ಏನೋ ಡೌಟ್ ಅನ್ನಿಸ್ತೈತೆ. ಚಿಕ್ಕದಾಯ್ತು ಕುಕ್ಕರು,
ಆಗುತ್ತೆ,
ಇನ್ನು ಗ್ರೇವಿ ಇನ್ನೆಲ್ಲ ಆಗುತ್ತೆ ಇದು. ಆ ಬಾಣ್ಲೆಗೆ ಮಾಡಿದ್ರೆ ಚೆನ್ನಾಗಾಗಿರೋದಲ್ವ.
ಬಿಟ್ಟಾಗ್ತದೆ.
ಒಬ್ಬರೇ ಅಂದರೆ ನಾನು ಒಬ್ಬನೇ ಆದರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಉಮ್ಮ ಪಾಪ ಮಾಡ್ಕೊಡ್ತೈತೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ.
ಉಮ್ಮಂಗೆ ಆಗ್ತಾ ಇಲ್ಲ, ಆದರೂ ಮಾಡ್ಕೊಡ್ತೈತೆ.
ಉಮ್ಮಂಗೆ ಹುಷಾರಿಲ್ಲ ಆದರೂ ಮಾಡ್ತಾಯಿದ್ದೀನಿ, ಮಾಡ್ತಾಯಿತ್ತು ಉಮ್ಮ ನನಗೋಸ್ಕರ. ನನಗೋಸ್ಕರ ಅಲ್ಲ, ಜಾಸ್ತಿ ಗೋಕುಲ್ಗೋಸ್ಕರ.
ಗೋಕುಲ್ಗೋಸ್ಕರ ಏನಲ್ಲ,
ಫ್ರೆಂಡ್ಸ್, ಅದು ಕುಕ್ಕರ್ ಹಿಡೀಲಿಲ್ಲ, ಅದಕ್ಕೆ ಬಾಂಡ್ಲಿಗೆ ದೊಡ್ಡ ಬಾಂಡ್ಲಿಗೆ ಹಾಕಿದ್ವಿ ಇವಾಗ ತಾನೆ. ಅದು ಚಿಕ್ಕದಾಯ್ತು ಕುಕ್ಕರು. ಯಾವ ಥರ ಫ್ಲೇವರ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್ ಇದ್ರಾಗೆ.
ಅವ್ರಿಗೆ ಗೊತ್ತಾಗಲ್ಲ ಏನು. ನಿಂದ ಆ ಥರ ಮೊನ್ನೆ ಎಕ್ಕುಟ್ಟೋಗಿತ್ತು.
ಇವಾಗ ಅರಿಶಿನ ಹಾಕ್ತಾ ಇದಾರೆ ನೋಡಿ. ಇವಾಗಲಿದ್ದ ಒಂದು ಐದು ನಿಮಿಷ ರೋಷ ಆಗಬೇಕು, ಫುಲ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ನೀರು ಹಾಕೋದು.
ಅರ್ಧ ಭಾಗ ಇದ್ರಾಗ ಎಣ್ಣೆಲೆ ಬೇಯಬೇಕು.
ಇವಾಗ ಎಣ್ಣೆ ಇದ್ರಾಗ ನೋಡಿ ಎಷ್ಟು ಇವಾಗ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಆಮ್ಯಾಕೆ ತೋರಿಸ್ತೀನಿ, ಅವಾಗ ಜಾಸ್ತಿ ಆಗಿರುತ್ತೆ ಎಣ್ಣೆ. ಅವಾಗ ಒಂದು ತಿಂಗಳ ಒಂದು ಹದಿನೈದು ದಿವಸ ಆಯಿತು ಚಿಕನ್ ಮಾಡಿ. ಇನ್ನೇನು ಆಷಾಢ ಆಷಾಢ ಮುಗೀತಲ್ವ, ಇನ್ನು ಒಂದು ಮೂರು ನಾಲ್ಕು ದಿವಸ ಐತೆ. ಅದಕ್ಕೆ ತಿರುಗಿ ಶ್ರಾವಣದಾಗೆ ಮಾಡೋಂಗಿಲ್ಲ, ಅದಕ್ಕಾಗಿ ಇವತ್ತು ಆಫರ್.
ಹೋಗ ಅವನ ಕರ್ಕ.
ಫ್ರೆಂಡ್ಸ್, ಎಷ್ಟು ಚಂದ ಐತೆ. ಇರಲಿಲ್ಲ ನಮ್ಮಮ್ಮ ಇವಾಗ ಎಣ್ಣೆ ಪದಾರ್ಥ ಮಾಡಿದ್ಲು ಕೆಳಕ್ಕೆ ಎಲ್ಲ ಗೋವಿಂದ.
ಇದು ಕುತ್ಕೊಳ್ಳಲ್ಲ, ರೌಂಡ್ಗೈತೆ ಕೆಳಗಡೆ ಒಲೆ ಮೇಲೆ.
ಹ್ಞೂ
ಇದು ಒಲೆ ಮೇಲೆ ಮಾಡ್ತಿದ್ದಿದ್ದು ಹೋಟ್ಲು, ನಮ್ದು ಹೋಟ್ಲ್ ಇತ್ತಲ್ಲ ಅವಾಗ ತಗೊಂಡಿದ್ದು.
ಹ್ಞೂ ಹ್ಞೂ
ಒಲೆ ಕುತ್ಕೊಂಡಂಗೆ ಇದು ಒಲೆ ಗ್ಯಾಸ್.
ನೋಡಿ ಎಣ್ಣೆ ಎಷ್ಟು ಬಿಡ್ಕೊಂಡೈತೆ ಅವಾಗೆ.
ಇದು ಮತ್ತೆ ಅನ್ನಕ್ಕೂ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಪರೋಟಕ್ಕೆ ಚೆನ್ನಾಗಿರೋದು ನೋಡು ಗ್ರೇವಿ.
ಇಲ್ಲಿ ನೋಡು ಗ್ರೇವಿ ಎಲ್ಲ ಇರುತ್ತಲ್ಲ, ಗ್ರೇವಿ ಇದೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ
ನಾವು ಮಾಮೂಲಿ ಫ್ರೈ ಮಾಡ್ತೀವಲ್ಲ ಅದು ಅನ್ನಕ್ಕೆ ಆಗಲ್ಲ.
ಹ್ಞೂ
ಅನ್ನಕ್ಕೆ
ಏನು ಮಾಡ್ಯಾನ ಗೊತ್ತಾ, ಇದು ಒಲೆ ಅಂಟ್ಸೋದು ತಕೊಂಡು ಉಮ್ಮಂಗೆ ಕಾಲು ಕಾಲ್ಗೆ ಇಕ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಹೇಳುಮ್ಮ.
ಬರೀ ಫ್ರೈ ಮಾಡ್ತೀವಲ್ಲ ಅದು ನೆಂಚ್ಕೋಬೋದು ಸೈಡ್ಗೆ, ಇಲ್ಲ ಅಂದರೆ ಸ್ವಲ್ಪ ಗ್ರೇವಿಲಿ ಅನ್ನ ನೆಂಚ್ಕೊ.
ಹ್ಞೂ ಗೊಕ್ಕು ಶಾಕ್ ಹೊಡಿತತಪ್ಪ. ಹ್ಞೂ
ಇದು ಚಪಾತಿಗೆ, ಪರೋಟಕ್ಕೆ, ಅನ್ನಕ್ಕೆ ಎಲ್ಲದಕ್ಕೂ ತಿನ್ಬೋದು.
ಹ್ಞೂ
ನೋಡಿ ಎಷ್ಟು ಗ್ರೇವಿ ಐತೆ.
ಸೂಪರ್, ಚೆನ್ನಾಗಿ ಕಾಣಿಸ್ತೈತೆ. ಅಬ್ಬಾ, ಅದು ನೋಡ್ತಿದ್ರೆ ಯಾವಾಗ ಆಗ್ತೈತೆ ಯಾವಾಗ ತಿಮ್ಮ ನಮಗೆ ಆಗ್ತೈತೆ ನನಗೆ ಮಾತ್ರ.
ಮುಕ್ಕಳಪ್ಪ ಅವು ಕಂಡಿಲ್ಲ.
ನೋಡಿ ಫ್ರೆಂಡ್ಸ್ ಯಾವ ಥರ ಚೆನ್ನಾಗಾಗಿದೆ.
ಬೇಕಂದ್ರೆ ಗ್ರೇವಿ ತ ಹಿಂಗೆ ತಿನ್ಬೋದು ಸುಕ್ಕ ಥರ. ಸ್ವಲ್ಪ ಅನ್ನಕ್ಕೆ ಬೇಕಂದ್ರೆ ಒಂಚೂರು ಅದು ರುಬ್ಕೊಂಡಿರ್ತೀವಲ್ಲ ಅದು ತೊಳೆದಿರೋದನ್ನ ಹಾಕೋಬೇಕಷ್ಟೆ.
ಹಾಂ ಹ್ಞೂ
ಇಲ್ಲ ಇದರಲ್ಲೇನೆ ಯಾಕಂದ್ರೆ ರುಬ್ಬಾಕಿರ್ತೀವಲ್ಲ ಈ ಥರ ಮಸಾಲೆ ಬಂದಿರುತ್ತೆ, ಇನ್ನು ಕುದಿಯತ್ತೆ ಗಟ್ಟಿ ಆಗುತ್ತೆ.
ಹ್ಞೂ
ಸುಕ್ಕ ಥರ ಹಂಗೆ ತಿನ್ಬೋದು. ಇಲ್ಲ ನಮ್ಗೆ ಅನ್ನಕ್ಕೆ ಬೇಕಂದ್ರೆ ಒಂಚೂರು ಅದು ರುಬ್ಕೊಂಡಿರೋ ತೊಳ್ದು ಹಾಕೋಬೋದು.
ಹ್ಞೂ ಒನ್ ಟೈಮ್ಗಾದರೆ ಚೆನ್ನಾಗಿರುತ್ತೆ,
ಎರಡು ಟೈಮ್ಗಾದ್ರೆ
ಎರಡು ಟೈಮ್ಗಾದರೆ ನೀರು ಒಯ್ಬೇಕಾಗ್ತದೆ. ಒನ್ ಟೈಮ್ಗಾದ್ರೆ ಸರೋಗ್ತೈತೆ, ಎರಡು ಟೈಮ್ಗಾದ್ರೆ ನೀರು ಒಯ್ಕೋಬೇಕಾಗ್ತೈತೆ.
ಇನ್ನು ನೀರು ಗೀರು ಏನು ಮುಟ್ಸಿಲ್ಲ ಇದಕ್ಕೆ, ಏನು ರುಬ್ಕೊಂಡ್ರೆ ಅಷ್ಟೇ.
ಅದಕ್ಕೆ ಎಣ್ಣೆ ನೋಡಿ ಎಷ್ಟೊಂದು ಬಂದುಬಿಟ್ಟಿದೆ.
ಬಂದ್ಬಿಟ್ಟೈತಲ್ಲ, ರುಬ್ಕ ಬಿಟ್ಕೊಂಡೈತೆ ಎಣ್ಣೆ.
ಹ್ಞೂ, ಚಿಕನ್ದು ಎಣ್ಣೆ ಅಲ್ವಾ ಅದು?
ಅದು ತಳ ನೀರು ಬಿಟ್ಕೊಂಡು ಅವಾಗಲೇ
ಈ ಥರ ಅವಾಗೆ ಒಂದು ಹದಿನೈದು ನಿಮಿಷ ಕುದಿಸಿರೋದಕ್ಕೆ ಈ ಥರ ಆಗಿದೆ.
ಅದು ಮುಕ್ಕಾಲು ಭಾಗ ಆಗೋಗೈತಿ ಇವಾಗ. ಈಗ ಹಂಗೆ ಬಿಟ್ಟರೆ ತಳ ಸೀತೈತೆ, ಮತ್ತೆ ಬೇ ಅದಕ್ಕೆ ಗಟ್ಟಿಗಾಗ್ಬಿಡುತ್ತೆ ಮಸಾಲೆ ಅಂತ ರುಬ್ಕೊಂಡಿರೋದಕ್ಕೆ ಇದು ಕುಕ್ಕರಾಗಿರೋದೆಲ್ಲ ತಗೊಂಡು ಇಷ್ಟು ಮಾಡ್ಕೊಂಡಿದ್ದೀವಿ.
ಆಮ್ಯಾಕೆ
ಚೆನ್ನಾಗಿ ಕುದಿಸ್ಬೇಕು ಇವಾಗ ಗಟ್ಟಿಯಾಗಂಗೆ, ಅಲ್ಲಿಗೆ ಹಾಕಿ ಸರಿ ಹೋಗ್ತೈತೆ ನೋಡು. ಹಿಂಗೆ ಮಸಾಲೆಗೂ ಚಿಕನ್ಗೂ ಹಿಂಗೆ ಮಸಾಲೆ ಅಂಟ್ಕೊಂಡಿರ್ತದೆ ಚೆನ್ನಾಗಿ. ಫ್ರೈ ಮಾಡಿಲ್ಲ, ಆಮೇಲೆ ಮುಕ್ಕಾಲು ಭಾಗ ಆದಮೇಲೆ ಹಾಕಿದ್ರೆ.
ಸೇಮ್ ಹೋಟ್ಲಾಗೆಲ್ಲ ಒಂದು ನಾಲ್ಕರಿಂದ ಐದು ಪೀಸ್ ಇರ್ತವೆ, ಆದರೂ ತಿಂದಂಗೆ ಆಗಲ್ಲ. ದುಡ್ಡು ಜಾಸ್ತಿ, ಪೀಸ್ ಕಡಿಮೆ. ಅದಕ್ಕೆ ಮನೆಗೆ ಮಾಡ್ಕೊಂಡು ತಿನ್ನಿ.
ನೀನು ಆ ಥರ ತಿಂತೀಯ ಕಂಜೂಸ್ ಬಿದ್ದಲ್ಲಿ ಸಾಕಾಗಲ್ಲ ನಿಂಗೆ ಅವ್ರು ಕೊಡೋದು, ಅದಕ್ಕೆ ನೀನು ಹೇಳ್ತೀಯ ಅಷ್ಟೇ.
ಏ ನನಗೇನು ಮನೆಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಫೈನಲ್ಗೆ ಆಗಿದೆ, ಬೆಂದೈತೆ ಹೆಂಗೋ.
ಅದಕ್ಕೆ ಕಮ್ಮಿ ಮಾಡಿ
ಉಮ್ಮ ಕೇಳಿದ್ಲು, ನನಗೆ ಕಾಲೂ ಒಂದು ಪೀಸ್ ಹಾಕೈತೆ, ತಿಂದು ಹೆಂಗೈತೆ ಹೇಳ್ಬೇಕು. ಇದು ದೊಮ್ಮೆ ಅರ್ಧ ಐತೆ, ಚಾರ್ಜರ್ ಬೇರೆ ಖಾಲಿ ಐತೆ. ಚಾರ್ಜರ್ ಹಾಕ್ಬಿಟ್ಟು ವಿಡಿಯೋ ಊಟ ಮಾಡೋದು ಹಾಕ್ತೀನಿ friends.
ಏನು ಅದು
Bye friends. Friends, current ಹೋಗೈತೆ, ಲೈಟ್ ಇಲ್ಲ, ಆದರೂ ಸಿಂಪಲಾಗಿ ಮೊಬೈಲಾಗಿ ಹಾಕಿದ್ದೀನಿ ನೋಡಿ. ಚಿಕನ್ ಸಾಂಬಾರು ಈ ಥರ ಆಗಿದೆ, ಹೊಸ್ದಾಗಿ Chicken gravy.
ಚಿಕನ್ ಗ್ರೇವಿ.
ನಮ್ಮಮ್ಮ ಲೈಟ್ ಆಗ್ತಾಯಿತ್ತು ನೋಡಿ ಫ್ರೆಂಡ್ಸ್. ಎಲ್ಲರೂ ಬನ್ನಿ ಫ್ರೆಂಡ್ಸ್ ಊಟಕ್ಕೆ. ನನ್ನ ಮಗ ಅವ ಬೆಳಗ್ಗೆ ಎದ್ದ ಚೀಚಿ ಚೀಚಿ ಅಂತಾನೆ, ಎರಡೇ ಎರಡು ಪೀಸ್, ಅವನು ಊಟನೇ ಮಾಡಲ್ಲ. ಇಲ್ಲಿ ನೋಡಪ್ಪ, ಹಾಯ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು. ಎಲ್ಲರೂ ಊಟಕ್ಕೆ ಬನ್ನಿ ಫ್ರೆಂಡ್ಸ್.